ಮನುಷ್ಯನಿಗೆ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಿಭಾಯಿಸಿಕೊಂಡು ಹೋಗುವಂಥ ಶಕ್ತಿ ಆ ದೇವರ ಅಂತ ಕೊಟ್ಟಿರ್ತಾನೆ ರೀ. ಆದ್ರೆ ಅದು ತಾಳ್ಮೆಯಿಂದ ಪ್ರತಿಯೊಂದಕ್ಕೂ ನಾವು ಇದು ಮಾಡ್ಕೊಂಡು ಹೋಗ್ಬೇಕ್ರಿ, ಎಂತ ನಿಭಾಯಿಸ್ಕೊಂಡು ಹೋಗ್ಬೇಕ್ರಿ. ಅಂದಾಗ ಏನೈತಿ, ನಾವೊಂದು ಏಳಿಗೆ ಪಡೆಯಕ್ಕೆ ಎಂತ ಸಾಧ್ಯ ಆಕತಿ. ಕಷ್ಟ ಬಂದೈತಪ್ಪ ಎಂತ ಎಂದಿಗೂ ದೂರ ಓಡಬಾರ್ದು. ಏನಪ್ಪ ಎಂಥ ಕಷ್ಟ ಬಂದೈತಲ್ಲ ಆತ ಜೀವನದ ಎಂದಿಗೂ ದೂರ ಓಡಬಾರ್ದು. ಜೀವನದಾಗ ಯಾರೇ ಇರಲಿ ಬಿಡಲಿ, ಇದ್ದೋರ ಜೊತೆ ನಾವು ಖುಷಿಯಿಂದ ಎಂಥ ತೃಪ್ತಿಯಿಂದ ಆನಂದದಿಂದ ಇದ್ದಿದ್ದ ಕೆಲಸ ಮಾಡ್ಕೊತ ಜೀವನವನ್ನು ಯಾವಾಗಲೂ ಬ್ಯುಸಿಯಾಗಿರ್ಬೇಕಂತಾರೆ. ನಮಸ್ಕಾರ ರೀ, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ ಅನ್ಕೋತೀನತ್ತ. ನಾವು ಕೂಡ ಆರಾಮದೀವಿ ರೀ. ಇವತ್ತಿದೊಂದು ಚಿಕ್ಕದಾದ ಒಂದು ಎಂತ ಮಿನಿ ಲಾಗ್ ಮಾಡ್ತೀನತ್ತ. ನಮ್ಮ ಪ್ರತಿನಿತ್ಯ ಎಂತ ದಿನಚರಿ ಯಾವ ರೀತಿ ಇರ್ತೈತಿ ಅದನ್ನು ಈ ಲಾಗ್ ಮೂಲಕ ನಿಮ್ಗೆ ಇದು ಮಾಡ್ತೀನತ್ತ ಸ್ನೇಹಿತರೆ. ಬರ್ರಿ ನೋಡೋಣತ್ತ. ಇವತ್ತಿಂದ ಎಂತರ ನಮ್ಮದು ಚಿಕ್ಕ ಲಾಗನ ಎಂತ ಪ್ರಾರಂಭ ಮಾಡ್ತೀನತ್ತ. ಬನ್ನಿ ಸ್ನೇಹಿತರೆ ನೋಡೋಣತ್ತ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗೆ ಇದನ್ನಾಗ್ರಿ ಸಬ್ಸ್ಕ್ರೈಬ್ ಆಗ್ರಿ. ಬರ್ರಿ ನೋಡೋಣತ್ತ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ರೀ. ಸ್ನೇಹಿತರೆ, ಇವತ್ತಿನ ನಮ್ಮದು ಊಟ ಏನಂದ್ರೆ ರೀ, ಅಮ್ಮ ಬೆಳಿಗ್ಗೆ ಉದಯಗ ಮತ್ತು ನನಗೆ ಅಪ್ಪಾಜಿಗೆ ಹತ್ರ ಆರಾಮಿಲ್ಲ, ಹುಷಾರಿಲ್ಲ. ಹಿಂಗೆ ಅಪ್ಪಾಜಿ ಹತ್ರ ಏನು ಏನು ಅಂತ ತಿನ್ನಲ್ಲ ಇವತ್ತು. ಅದ್ರ ಸಂಬಂಧ ಏನೈತಿ, ಅಮ್ಮ ಉದ್ರಿಬೇಳೆ ಪಲ್ಯ ಮಾಡಿಟ್ಟಿಗಾರ ನೋಡ್ರಿ. ಉದ್ರಿಬೇಳೆ ಪಲ್ಯ ಮತ್ತು ಒಂದಿಟ್ಟು ಅನ್ನ ಉಳಿದಿತ್ತು, ಮಸಾಲೆ ಅನ್ನ ಮಾಡ್ಯಾರಿ, ಒಗ್ಗರಣೆ ಅನ್ನ ರೀ. ಒಗ್ಗರಣೆ ಅನ್ನ ಒಗ್ಗರಣೆ ಅಂತೀವಿ ನಾವು, ಅದು ಮಾಡ್ಯಾರಿ. ಚಪಾತಿ ಹತ್ರ ಆಲ್ಮೋಸ್ಟ್ ಮಾಡಿದ್ರಿ. ಆ ಸ್ನೇಹಿತರೆ, ಊಟ ಹತ್ರ ಮುಗ್ಸೇನ್ರಿ. ಎಂತರ ಚಪಾತಿ, ಉದ್ರಿಬೇಳೆ ಪಲ್ಯ, ಅನ್ನ ರೀ. ಅಪ್ಪಾಜಿಗೆ 3 ದಿನದ ಎಂತರ ಆರಾಮಿಲ್ಲ ರೀ. ಮನೆ ಹಿಡ್ಕೊಂಡ ಮೊನ್ನೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕೂಡ ಆರಾಮಿಲ್ಲ ರೀ ಅವ್ರಿಗೆ. ನಿನ್ನೆ ಸ್ವಲ್ಪ 101 102 ಜ್ವರ ಇದ್ರು. ನಿನ್ನೆ ಮುಂಜಾನೆ ದವಾಖಾನೆ ಹೋಗಿ ಹಾಸ್ಪಿಟಲ್ ಹೋಗಿ ಪೂರ್ತಿ ಅಂತ ತೋರ್ಸ್ಕೊಂಬಂದು ಮೆಡಿಸನ್ ತೊಗೊಂಡು ಬಳಿಕ ಸಂಜೆ ಮುಂದೆ ಒಂದು 98 99 100 ಇಲ್ಲಿ ಮಟ್ಟ ಜ್ವರ ಇದ್ದು ರೀ. ಆದರೂ ಆಲ್ಮೋಸ್ಟ್ ಒಂದು ಸ್ವಲ್ಪ ಕಡಿಮೆ ಆಗೈತ್ರಿ. ಈಗ ಇನ್ನೂ ಸ್ವಲ್ಪ ಜ್ವರ ಐತಿ. ಜ್ವರ ಇದ್ದಿದ್ದಕ್ಕೆ ಬೆಳಿಗ್ಗೆ ಏನೈತಿ, ಅಮ್ಮ ನಮ್ಗೆ ಉದಯಗ ಮತ್ತು ನನಗೆ ಎಂತರ ಚಪಾತಿ ಪಲ್ಯ ಮಾಡಿಟ್ಟು, ಅವರು ಕೂಡ ಹುಷಾರಿಲ್ಲ ರೀ. ಈಗ ಅವ್ರು ಹುಷಾರಾಗ್ಯಾರ. ಹುಷಾರಾಗಿದ್ದಕ್ಕೆ ಅವರು ಒಂದು 2 ಡೇಸ್ 3 ಡೇಸ್ ಅವರು ಎಂತರ ಇದ್ರಾಗಿದ್ರು, ಎಂತರ ಸ್ಕೂಲಿಗೆ ಹೋಗ್ಲಾರ್ದ ಅಂತ ಮನೇಲಿದ್ದರು. ಇವತ್ತು ಅವ್ರು ಸ್ಕೂಲಿಗೆ ಯಾರು ಇವತ್ತು ರೀ. ಇವತ್ತು ಸ್ಕೂಲಿಗೆ ಯಾರು ಹೋಗೋ ಮುಂದೆ ಚಪಾತಿ ಪಲ್ಯ ಮಾಡಿಟ್ಟು ಯಾರು. ಈಗ ಮುಂದಿನ ಕೆಲಸ ನಮ್ದು ಏನಂದ್ರೆ ರೀ, ಈಗ ಅಡುಗೆ ಮನೆ ಸ್ವಲ್ಪ ಎಂತ ಕ್ಲೀನ್ ಮಾಡ್ಕೊತೀನಿ ರೀ. ಅಮ್ಮವರು ಎಂತ ಚಪಾತಿ ಮಾಡಿರ್ತಾರೆ ಅವಸರದಾಗ, ಅವ್ರಿಗೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ವಯಸ್ಸಾಗೈತಿರಲ್ಲ, ಮತ್ತು ಅವರು ಸ್ವಲ್ಪ ದಪ್ಪ ಇರೋದ್ರಿಂದ ಅವ್ರಿಗೆ ಆಗೋದಿಲ್ಲ ರೀ. ಹಿಂಗೆ ಇವತ್ತಿನ ದಿವಸ ನಾನು ಬರ್ಸನ್ ಕಟ್ಟಿ ಕ್ಲೀನ್ ಮಾಡ್ಕೊತೀನಿ ರೀ. ಪ್ರತಿನಿತ್ಯ ಅಪ್ಪಾಜಿಯವರು ಮಾಡ್ತಿದ್ರು. ನಾನು ಹೆಚ್ಚಾನೆಚ್ಚ YT ಒಳಗೆ ನಾನು ತುಂಬ ಬಿಜಿ ಆಗಿರ್ತಿದ್ನಿ. YT ಕೆಲಸ ಸಿಕ್ಕಾಪಟ್ಟೆ ಇರೋದ್ರಿಂದ ಎಲ್ಲ ಎಂತ ನಮ್ಮ ಆತ್ಮೀಯ ಅಕ್ಕ ತಂಗಿರಿ ಮತ್ತು ಬ್ರದರ್ಸ್ಗೆ ವಿಡಿಯೋಗಳಿಗೆ ಹೋಗಿ ಆ ಥರ ಇದು ಮಾಡಿ ಸಪೋರ್ಟ್ ಮಾಡೋದು, ಎಂತ ಕಮೆಂಟ್ ಮಾಡೋದು, ಲೈಕ್ ಮಾಡೋದು, ಮತ್ತು ಅವರು ಇದ್ರಾಗಿದ್ರೆ ಹೋಗಿ ಅವ್ರಿಗೆ ಈ ಥರ ಸಪೋರ್ಟ್ ಮಾಡೋದು, ಇದ್ರಾಗ ನಂದು ಎಂಥ ಟೈಮ್ ಹೋಗೋದ್ರಿಂದ ವಿಶೇಷತೆ ಅಪ್ಪಾಜಿಯವರು ಅವ್ರು ಮಾಡ್ತಿದ್ರು. ಅದಕ್ಕೆ ಇವತ್ತಿನ ದಿವಸ ಅಪ್ಪಾಜಿಯವರು ಹುಷಾರಿಲ್ಲಾರ ಸಂಬಂಧ ನಾನು ಇವತ್ತು ಮಾಡ್ತೀನಂತ. ಈ ಅರ್ಧ ಪಾತ್ರೆಗಳನ್ನು ಪೂರ್ತಿ ಇದು ಮಾಡ್ಕೊಂಡ್ರಿ, ವಾಶ್ ಮಾಡ್ಕೊಂಡ್ರಿ ಎಂತ ಸಾಬೂನು ಹಚ್ಕೊಂಡು. ಈಗೇನೈತಿ, ಇನ್ನೂ ಸ್ವಲ್ಪ ಅರ್ಧ ಪಾತ್ರೆಗಳದಾವು, ಆದಷ್ಟು ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಬರ್ಸನ್ ಕಟ್ಟಿ ಎಲ್ಲಾನು ಪೂರ್ತಿ ಕ್ಲೀನ್ ಮಾಡ್ಕೊತೀನಿ ಸ್ನೇಹಿತರೆ. ಈಗ ಅರ್ಧ ಅರ್ಧ ಪಾತ್ರೆಗಳನ್ನ ಸಂಪೂರ್ಣವಾಗಿ ತೊಳ್ಕೊಂಡಿನಿ ಸ್ನೇಹಿತರೆ. ಇನ್ನೂ ಅರ್ಧ ಪಾತ್ರೆಗಳವ, ಪಟ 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 ಇನ್ನೂ ಅರ್ಧ ಪಾತ್ರೆಗಳನ್ನ ಪೂರ್ತಿ ಇದು ಮಾಡ್ಕೊತೀನಿ ರೀ, ಎಂತ ತೊಳ್ಕೊತೀನಂತ. ಕ್ಯಾಮ್ರಾ ಕೆಳಗಡೆ ಇಡ್ಬೇಕು ಮಾಡಿದ್ನಿ, ಯಾಕೋ ಅನುಕೂಲ ಇಲ್ರಿ, ಅದಕ್ಕೆ ಮ್ಯಾಗಡೆ ಇಟ್ಟಿನ ಕ್ಯಾಮ್ರಾ. ಇದಷ್ಟ ಪಾತ್ರೆಗಳನ್ನು ಸ್ವಚ್ಛ ಕ್ಲೀನಾಗಿ ಸಂಪೂರ್ಣ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ಈಗ ಪಾತ್ರೆಗಳನ್ನು ಸ್ವಚ್ಛ ಕ್ಲೀನ್ ಮಾಡ್ಕೊತೀನಿ ರೀ. ಏನಪ್ಪ ಇವ ಸ್ವಲ್ಪ ಗಂಡ್ಮಗಾಗಿ ಈ ರೀತಿ ಬಾಂಡಿ ತಿಕ್ಕಾತನಲ್ಲ, ಪಾತ್ರೆಗಳು ಎಂತರ ಕ್ಲೀನ್ ಮಾಡ್ಕೊತಾನ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮನಿ ಅಂದ ಬಳಿಕ ಹೆಚ್ಚ ಕಡಿಮೆ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕಾಗತ್ತಿ. ವಯಸ್ಸಾದ ತಂದೆ ತಾಯಿಯರ ಮುಂದೆ ಮನ್ಯಾಗ ಹೆಣ್ಮಕ್ಳು ಇರಲಿಲ್ಲ ಅಂದ್ರೆ ಎಲ್ಲಾನು ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬರ್ತೈತಿ ರೀ. ಜೀವನ ಅಂದ ಬಳಿಕ ಪ್ರತಿಯೊಂದಕ್ಕೂ ಪಾಠ ಕಲ್ಸ್ಕೊತ ಹೋಗ್ಬೇಕ್ರಿ. ಅದ್ರ ಸಂಬಂಧ ಪಾತ್ರೆಗಳನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ಈಗ. ಪ್ರತಿ ದಿವಸ ಅಪ್ಪಾಜಿಯವ್ರು ಮಾಡ್ತಿದ್ರಿ. ಯಾಕೆ ಅಪ್ಪಾಜಿಯವ್ರು ಮಾಡ್ತಿದ್ರು ಅಂದ್ರೆ ಅವ್ರು ವಯಸ್ಸಾದ್ರೂ ಅವ್ರು ಮಾಡ್ತಿದ್ರು. ಯಾಕೆ ಮಾಡ್ತಿದ್ರು ಅಂದ್ರೆ ನನ್ನ ಮಗ ಏನೋ ಒಂದು ಕೆಲಸ ಮಾಡತ್ತನಪ್ಪ ಮಾಡಲಿ, YT ಎಂಬುದು ಒಂದು ಉದ್ಯೋಗ ಇದ್ದಂಗೆ, ಕೈಯತ್ತ ಕೆಲಸ ಇದ್ದಂಗೆ, ಅದರಲ್ಲಿ ಆದರೂ ನನ್ನ ಮಗನಿಗೆ ಸ್ವಲ್ಪ ಒಂದು ಏಳಿಗೆ ಸಿಗಲಿ ಅಂತ ಯೂಟ್ಯೂಬ್ದಾಗ ಇದು ಮಾಡ್ತಿದ್ರು ಅವರು, ಅಪ್ಪಾಜಿಯವ್ರು ಮಾಡ್ತಿದ್ರು ಪ್ರತಿನಿತ್ಯ. ಏನು ಮಾಡಿದ್ರು, 2 ದಿನ ಆಯ್ತು ಮನ್ಯಾಗ ಒಬ್ರಿಗಿಂತ ಒಬ್ರಿಗೆ ಆರಾಮ್ ತಪ್ಪಾಕತ್ತೈತಿ. ಪ್ರತಿಯೊಬ್ಬರು ಕೂಡ ಏನಾರ ಒಂದು ಆರಾಮ್ ತಪ್ಕೋತೈತ್ರಿ. ಅದ್ರ ಸಂಬಂಧ ಅಪ್ಪಾಜಿರಿಗೂ ಹುಷಾರಾಗಿಲ್ರಿ, ಏನೋ ಸ್ವಲ್ಪ ಹುಷಾರಾಗ್ಬೇಕೈತಿ. ಅದಕ್ಕೆ ಪಾತ್ರೆಗಳನ್ನು ಪೂರ್ತಿ ಸ್ವಚ್ಛಾಗಿ ತೊಳ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಂತ. ಮನುಷ್ಯನಿಗೆ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನ ನಿಭಾಯಿಸಿಕೊಂಡು ಹೋಗುವಂಥ ಶಕ್ತಿ ಆ ದೇವರ ಎಂತ ಕೊಟ್ಟೇ ಇರ್ತಾನೆ ರೀ. ಆದ್ರೆ ಅದು ತಾಳ್ಮೆಯಿಂದ ಪ್ರತಿಯೊಂದಕ್ಕೂ ನಾವು ಇದು ಮಾಡ್ಕೊಂಡು ಹೋಗ್ಬೇಕ್ರಿ, ಎಂತ ನಿಭಾಯಿಸ್ಕೊಂಡು ಹೋಗ್ಬೇಕ್ರಿ. ಅಂದಾಗ ಏನೈತಿ, ನಾವೊಂದು ಏಳಿಗೆ ಪಡೆಯಕ್ಕೆ ಎಂತ ಸಾಧ್ಯ ಆಕತಿ. ಈಗ ಕಷ್ಟ ಬಂದೈತಪ್ಪ ಎಂತ ಎಂದಿಗೂ ದೂರ ಓಡಬಾರ್ದು. ಏನಪ್ಪ ಎಂತ ಕಷ್ಟ ಬಂದೈತಲ್ಲ ಆತ ಜೀವನದ ಎಂದಿಗೂ ದೂರ ಓಡಬಾರ್ದು. ಜೀವನದಾಗ ಯಾರೇ ಇರಲಿ ಬಿಡಲಿ, ಇದ್ದೋರ್ ಜೊತೆ ನಾವು ಖುಷಿಯಿಂದ ಎಂತ ತೃಪ್ತಿಯಿಂದ ಆನಂದದಿಂದ ಇದ್ದಿದ್ದ ಕೆಲಸ ಮಾಡ್ಕೊತ ಜೀವನವನ್ನು ಯಾವಾಗಲೂ ಬ್ಯುಸಿಯಾಗಿರ್ಬೇಕಂತಾರೆ. ಬ್ಯುಸಿಯಾಗಿದ್ರನ ನಾವೊಂದು ಏಳಿಗೆ ಪಡೆಯಕ್ಕೆ ಸಾಧ್ಯತೆ ರೀ. ಈಗ ನೋಡ್ರಿ, ಪೂರ್ತಿ ಬಾಂಡೆಗೆ ಹಚ್ಚೋ ಸೋಪದಿಂದ ಪಾತ್ರೆಗಳನ್ನ ಸ್ವಚ್ಛಾಗಿ ಇದು ಮಾಡ್ಕೊಂಡಿನಿ ರೀ. ಈಗ ಒಂದು ಸ್ವಲ್ಪ ತೊಳ್ಕೊತೀನಿ ರೀ ಪೂರ್ತಿ ಅದನ್ನು. ಲೈಫ್ ಏನಪ್ಪ, ಜೀವನ ಏನಪ್ಪ ಈ ರೀತಿ ಐತೈತ, ಎಂದಿಗೂ ಯಾರು ಎಂತ ಇದು ಮಾಡ್ಕೊ ಹೋಗ್ಬೇಡ್ರಿ. ಟೈಮ್ ಯಾವ ರೀತಿ ಇರುತ್ತೆ ಹಾಕೋದಿಲ್ಲ. ಇವತ್ತು ನಮ್ಗೆ ಕೆಟ್ಟದಾಗಿದ್ರು ಕೂಡ ಮುಂದೆ ಒಳ್ಳೆ ಟೈಮ್ ಬರ್ತಾ ಇರ್ತೈತಿ. ಒಳ್ಳೆ ಟೈಮ್ಗೋಸ್ಕರ ಯಾವಾಗಲೂ ಜೀವನದಾಗ ನಾವು ಯಾವಾಗಲೂ ಮುನ್ನಡೆಸ್ಕೊಂಡು ಹೋಗ್ಬೇಕ್ರಿ. ಯಾವಾಗಲೂ ಜೀವನದಾಗ ಒಳ್ಳೆ ಟೈಮ್ ಹಿಂದೆ ಈಗ ಹಗಲೈತಂದ್ರೆ ಎಂತ ನೈಟ್ ಆಗಲೇಬೇಕು, ನೈಟ್ ಎಷ್ಟದ ಐತಂದ್ರೆ ಹಗಲು ಆಗಲೇಬೇಕು. ಖುಷಿಯಿಂದ ಯಾವಾಗಲೂ ಜೀವನದಾಗ ಖುಷಿಯಿಂದ ಇರ್ಬೇಕತ್ತ. ಯಾವುದೇ ಕೆಲಸ ಇದ್ರೂ ಕೂಡ ಖುಷಿಯಿಂದ, ತಾಳ್ಮೆಯಿಂದ ಮತ್ತು ಧೈರ್ಯದಿಂದ ಮಾಡ್ತಾ ಇರ್ಬೇಕಂತ ಸ್ನೇಹಿತರೆ ಹಿರಿಯರು ಹೇಳ್ತಾರ್ರಿ. ಈಗ ಅಪ್ಪಾಜಿಯವರು ಒಂದು ಸ್ವಲ್ಪ ಗುಣಮುಖರಾಗ್ಯಾರ, ಆರಾಮಾಗೈತ್ರ ಅಪ್ಪಾಜಿಯವರು. ಇನ್ನೂ ಸ್ವಲ್ಪ ದಿನದಾಗ ಮತ್ತೆ ಬರ್ತಾರ, ವಿಡಿಯೋ ಮಾಡ್ತಾರೆ ಅಪ್ಪಾಜಿಯವರು. ಇನ್ನೊಂದು 2-3 ದಿನದಾಗ ಮತ್ತೆ ಬರ್ತಾರೆ, ಮತ್ತೆ ಅವರ ರೆಸಿಪಿಗಳು ಮತ್ತೆ ಪ್ರಾರಂಭ ಆಗ್ತಾವ್ರಿ, ಬರ್ತಾರೆ ಮತ್ತೆ.
ನೋಡಿ, ಮಾತಾಡ್ ಮಾತಾಡ್ಕೋತ ಬಾಂಡೆಗಳನ್ನ ಹೆಂಗೆ ಬೇಕಂತ ಇಟ್ಕೊಬಿಟ್ಟಿರಿ ಬುಟ್ಟಿ ಒಳಗೆ. ಎಲ್ಲ ಕರೆಕ್ಟಾಗಿ ಇಟ್ಕೋತೀನಿ. ಯಾಕೆ ಒಂದ್ರ ಮ್ಯಾಗ ಒಂದು ಹೆಂಗೆ ಕೂತ್ಬಿಡ್ತಾವೆ, ಒಟ್ಟು ಇಡಿಸ್ಬೇಕಲ್ಲ ಚಲೋ ತಂಗ್ರಿ. ಎಲ್ಲ ಬರೋಬ್ಬರಿ ಇಟ್ಕೋತೀನಿ ರೀ ಎಲ್ಲ. ನೋಡ್ರಿ, ಅಂತೂ ಪಾತ್ರೆಗಳನ್ನ ಸ್ವಚ್ಛಾಗಿ ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡಿನಿ. ಯಾವ ರೀತಿ ಮಾಡ್ಕೊಂಡಿನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಈಗ. ಟಂಟಡನ್ ನೋಡಿ ಸ್ನೇಹಿತರೆ, ಅಂತೂ ಇಂತೂ ಪಾತ್ರೆಗಳನ್ನು ಸ್ವಚ್ಛಾಗಿ ಕ್ಲೀನಾಗಿ ಸಾಬೂನು ಹಚ್ಚಿ ವಿಮ್ ಬಾರ್ ಸಾಬೂನು ಹಚ್ಚಿ ಪೂರ್ತಿ ಕ್ಲೀನ್ ಮಾಡ್ಕೊಂಡಿನಿ ರೀ. ಇನ್ನು ನೆಕ್ಸ್ಟ್ ನಮ್ದು ಕೆಲಸ ಏನಂದ್ರೆ ರೀ, ನೋಡ್ರಿ, ಬರ್ಸನ ಕಟ್ಟಿ ಕ್ಲೀನ್ ಮಾಡ್ಕೊಳ್ಳೋದು. ಬರ್ಸನ್ ಕಟ್ಟಿ ಏನೈತಿ ಸ್ವಚ್ಛಾಗಿ ಕ್ಲೀನ್ ಮಾಡ್ಕೊತೀನಿ ರೀ. ಈಗ ಪೂರ್ತಿ ಇವು ಪಾತ್ರೆ ಬಾಂಡೆ ಎಲ್ಲ ಕೆಳಗಿಡ್ತೀನಿ ರೀ. ಇಟ್ಟೇನೈತಿ ಎಲ್ಲ ಪೂರ ಇದನ್ನೈತಲ್ಲ ಸ್ವಚ್ಛ ಕ್ಲೀನ್ ಮಾಡ್ಕೊತೀನಿ ರೀ. ಕ್ಲೀನ್ ಮಾಡಿಕೊಂಡು ನಾನು ನಿಮ್ಗೆ ತೋರಿಸ್ತೀನಂತ ಸ್ನೇಹಿತರೆ. ಲೈಫ್ನಾಗ ಸ್ನೇಹಿತರೆ, ಜೀವನದಾಗ ನಾನು ಇದನ್ನ ಕೆಲಸ ಮಾಡ್ತೀನಿ ಅದನ್ನ ಕೆಲಸ ಮಾಡ್ತೀನಿ ಅಂದ್ರೆ ಎಂದಿಗೂ ಸಾಧ್ಯ ಇಲ್ಲ. ಪ್ರತಿಯೊಂದು ಏನೇ ಬರಲಿ ಜೀವನದಾಗ ಪ್ರತಿಯೊಂದು ಕೆಲಸ ಎಂತ ಮಾಡ್ತಾ ಹೋಗ್ತಾ ಇರ್ಬೇಕ್ರಿ. ಏನಪ್ಪ ಇದು ಹೆಣ್ಮಕ್ಳ ಕೆಲಸ, ಇದು ಗಂಡು ಮಕ್ಳ ಕೆಲಸ ಅಂತ ಯಾವಾಗಲೂ ಇದು ಮಾಡಕ್ ಹೋಗ್ಬಾರ್ದ್ರಿ. ಯಾಕ ಲೈಫ ಯಾವ ರೀತಿ ಬರುತ್ತೆ ಆ ರೀತಿ ಹೋಗ್ಬೇಕು. ಮತ್ತೆ ಏನಪ್ಪ ಇವ ಗಂಡ ಮಗ ಈ ರೀತಿ ಮಾಡತ್ತಾನಂತ ಅನ್ಕೊಳಕ್ ಹೋಗ್ಬೇಡ್ರಿ. ಎಲ್ಲಾ ರೀತಿ ಹೇಳ್ಬೇಕಂದ್ರ. ಮತ್ ಅದರದ್ದು ಹೇಳ್ಬೇಕಂತ ಸ್ನೇಹಿತರೆ, ಈ ವಿಡಿಯೋ ನೋಡಿ ಯಾರು ಬ್ಯಾಡ್ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ಪ್ರತಿಯೊಬ್ರು ಯೂಟ್ಯೂಬ್ದಾಗ ಬರ್ಬೇಕಾದ್ರೆ, YT ಬರ್ಬೇಕಾದ್ರೆ ಏನೋ ಒಂದು ಆಸೆ ಇಟ್ಕೊಂಡು ಏನೋ ಒಂದು ಮಾಡ್ಬೇಕಪ್ಪ ಅಂತ ಬಂದಿರ್ತಾರೋ, ಅದ್ರ ಸಂಬಂಧ ಅಂಥವ್ರಿಗೆ ನೀವು ಎಂತ ಪ್ರೋತ್ಸಾಹ ಮಾಡಬೇಕು. ಪ್ರೋತ್ಸಾಹ ಮಾಡಿ ಪ್ರತಿಯೊಬ್ಬರನ್ನು ಕೂಡ ಬೆಳೆಸುವಂತ ಕಾರ್ಯ ಇಲ್ಲ ಆಗ್ಬೇಕು. ಈಗ ಬರ್ಸನ್ ಕಟ್ಟಿನೈತಲ್ಲ ಸಂಪೂರ್ಣವಾಗಿ ನಾ ಕ್ಲೀನ್ ಮಾಡ್ಕೋತೀನಿ ರೀ. ಕ್ಲೀನ್ ಮಾಡ್ಕೊಂಡ್ ಬಳಿಕ ನಾನು ನಿಮ್ಗೆ ತೋರಿಸ್ತೀನಂತ ಇವತ್ತಿನ ಲಾಗ್ ಏನೇನಾಯ್ತು ಮತ್ತು ಯಾವ ರೀತಿ ಕ್ಲೀನ್ ಮಾಡ್ಕೊಂಡು ಎಲ್ಲಾನು ತೋರಿಸ್ತೀನಿ ಸ್ನೇಹಿತರೆ. ಟಂಟಡನ್ ನೋಡ್ರಿ ಸ್ನೇಹಿತರೆ, ಬರ್ಸನ್ ಕಟ್ಟಿ ನೋಡ್ರಿ ಯಾವ ರೀತಿ ಕ್ಲೀನ್ ಮಾಡ್ಕೊಂಡಿನಿ. ಸ್ವಚ್ಛ ಆಗೈತ್ರಲ್ಲ ಬರ್ಸನ್ ಕಟ್ಟಿ, ಕ್ಲೀನ್ ಆಗೈತಿಲ್ಲ ಸ್ನೇಹಿತರೆ. ನೋಡ್ರಿ ಈಗ ನೋಡ್ರಿ ಯಾವ ರೀತಿ ಪಲ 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 ಹೊಳೆಯಾಗತ್ತಲ್ಲ ಸ್ನೇಹಿತರೆ. ಈಗ ನೋಡ್ರಿ ಬರ್ಸನ್ ಕಟ್ಟಿ ಕ್ಲೀನ್ ಆತ್ರಿ. ಮತ್ತು ಪಾತ್ರೆಗಳದ್ದು ಬಾಂಡೆಗಳದ್ದು ಹತ್ರನು ಸ್ವಚ್ಛಂಗೆ ತೊಳ್ಕೊಂಡು. ಇದೊಂದು ನಮ್ದು ಚಿಕ್ಕ ಯಂತ್ರ ಮಿನಿ ಲಾಗ್ ಸ್ನೇಹಿತರೆ. ಈ ಲಾಗ್ ಇಷ್ಟ ಆಗಿದ್ರೆ ಯಂತ್ರ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದಕ್ಕಿಂತ ಮೊದಲ ನಾ ಇನ್ನೊಂದು ವಿಷಯ ಹೇಳ್ತೀನಿ ರೀ. ನಮ್ಮ ಯಂತ್ರ ತಂದೆ ತಾಯಿ ನಮ್ಮನ್ನು ಬೆಳೆಸ್ಬೇಕಾದ್ರೆ ಎಷ್ಟೋ ಶ್ರಮಪಟ್ಟು ನಮ್ಮನ್ನು ಈ ಸ್ಥಾನಕ್ಕೆ ತೊಗೊಂಬಂದಿರ್ತಾರಲ್ಲ ತಂದೆ ತಾಯಿಗಳು, ಅದಕ್ಕೋಸ್ಕರ ದಯಮಾಡಿ ಹೇಳ್ತೀನಿ, ಯಾರು ಯಂತ್ರ ತಂದೆ ತಾಯಿಗಳು ಅಂದ್ರೆ ವಯಸ್ಸಾದ ಬಳಿಕ ಚಿಕ್ಕ ಮಕ್ಕಳ ಟೈಪ ಅವರು. ಅದಕ್ಕೋಸ್ಕರ ಎಲ್ಲರೂ ಹೇಳ್ತೀನಿ, ತಂದೆ ತಾಯಿಗಳನ್ನು ಯಾವಾಗಲೂ ಯಂತ್ರ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಕಡೆಗಣಿಸಕ್ಕೆ ಹೋಗ್ಬೇಡ್ರಿ. ಅವ್ರು ಇಷ್ಟು ವರ್ಷ ನಿಮ್ಗೆ ಪ್ರೀತಿಯಿಂದ ನೋಡ್ಕೊಂಡಿರ್ತಾರಂದ್ರೆ ನೀವು ಕೂಡ ಇನ್ನು ಮ್ಯಾಗ ಅವ್ರನ್ನ ಪ್ರೀತಿಯಿಂದ ಅವ್ರನ್ನ ಇದು ಮಾಡೋದು, ಯಂತ್ರ ಬೆಳೆಸೋದು, ಪ್ರೀತಿಯಿಂದ ಅವ್ರ ಜೊತೆ ಇರೋದು ಭಾಳ ಮುಖ್ಯ ಐತ್ರಿ. ದಯಮಾಡಿ ಹೇಳ್ಬೇಕಂದ್ರೆ ನಾನು ಇದು ಮಾಡ್ಕೊತೀನಿ ಅಂತ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಬ್ಯಾಡ್ ಕಮೆಂಟ್ ಮಾತ್ರ ಯಾರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ ಈ ವಿಡಿಯೋಗ. ಯಾಕಂದ್ರೆ ಜೀವನ ಅಂದ ಬಳಿಕ ಒಬ್ಬೊಬ್ರಿಗೆ ಒಂದೊಂದು ಇದು ಬರ್ತಿರ್ತೈತಿ. ಅದರಂತೆ ಲೈಫ್ನ ಯಾವುದೇ ಇದ್ರೊಳಗಿದ್ರು ಎಂಜಾಯ್ ಮಾಡ್ತಾ ಹೋಗ್ಬೇಕಂತ ಪ್ರತಿಯೊಂದ್ರದಾಗ. ಯಾರು ಇರಲಿ ಬಿಡಲಿ, ಆದರೆ ಇರೋರ ಜೊತೆ ಯಾವಾಗಲೂ ನೆಮ್ಮದಿಯಿಂದ ಖುಷಿಯಾಗಿರ್ಬೇಕಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತೀನಂತ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.